ನಡು ರಸ್ತೆಯಲ್ಲಿ ಮಹಿಳೆಯ ಜಡೆ ಎಳೆದು ತಲೆಗೆ ಏಟು ಹಾಕ್ತಾ ಇರೋ ದೃಶ್ಯ ನೋಡಿದ್ರೆ ಇಲ್ಲಿ ಏನೋ ಗಡ್ಬಡ ಆಗಿದೆ ಅನ್ನೋದು ಗೊತ್ತಾಗತ್ತೆ. ಹೌದು, ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇರ್ತಾರೆ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಾನೆ ಇದೆ. ಸದ್ಯ Hassan ದಲ್ಲೂ ಅಂಥದ್ದೇ ಒಂದು ಮೋಸಗಾತಿಯ ಸ್ಟೋರಿ ಹೊರಬಂದಿದೆ. ಬಣ್ಣ ಬಣ್ಣದ ಮಾತಾಡಿ ಚೀಟಿ ಅದು ಇದು ಅಂತ ಹಣ ಡಬಲ್ ಮಾಡ್ತೀವಿ ಅಂತ ಮಹಿಳೆಯರಿಂದ ಹಣ ಕಟ್ಟಿಸ್ಕೊಂಡು ಮೋಸ ಮಾಡಿರುವ ಘಟನೆ Hassan ದ ಅರಳಿಪೇಟೆಯಲ್ಲಿ ನಡೆದಿದೆ. ಹೇಮಾವತಿ ಅನ್ನೋ ಲೇಡಿ ಟೈಲರ್ ಮೂರು ಕೋಟಿಗೂ ಅಧಿಕ ಹಣ ಪಡೆದು ಮೋಸ ಮಾಡಿರುವ ಬಗ್ಗೆ ಹಣ ಕಳ್ಕೊಂಡ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೊಡಚಾದ್ರಿ ಚಿಟ್ಸ್ನಲ್ಲಿ ಒಂದು ಕೋಟಿ ಚೀಟಿ ಹಾಕಿದ್ದೇನೆ ಅಂತ ಸ್ಲಿಪ್ ಅನ್ನ ತೋರಿಸಿ ಮಹಿಳೆಯರಿಗೆ ಸರಿಯಾಗಿ ಪಂಗನಾಮ ಹಾಕಿದ್ದಾಳೆ ಜ್ಯೋತಿ ಡ್ರೆಸ್ ಮೇಕರ್ಸ್ ಹೆಸರಲ್ಲಿ ಟೈಲರಿಂಗ್ ಶಾಪ್ ನಡೆಸ್ತಾ ಇರೋ ಈ ಹೇಮಾವತಿ. ಮಗಳನ್ನ ವಿದೇಶದಲ್ಲಿ ಓದಿಸೋದಕ್ಕೆ, ಐಷಾರಾಮಿ ಜೀವನ ನಡೆಸೋದಕ್ಕೆ ಹತ್ತಾರು ಮಹಿಳೆಯರಿಂದ ಲಕ್ಷ ಲಕ್ಷ ಪಡೆದು ವಂಚನೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಓರ್ವ ಮಹಿಳೆಯಿಂದಲೇ ನಲವತ್ತೈದು ಲಕ್ಷ ಹಣ ಪಡೆದು ಕೈ ಎತ್ತಿದ್ದಾಳಂತೆ ಈ ಹೇಮಾವತಿ. ಹೆಂಡತಿಯ ವಂಚನೆ ಬಗ್ಗೆ ಪತಿ ವಿರೂಪಾಕ್ಷಪ್ಪ ಸಾಥು ಕೊಟ್ಟಿದ್ದಾನೆ ಅಂತ ಮಹಿಳೆಯರು ಆರೋಪಿಸಿದ್ದಾರೆ. ಯಾರು ಕೂಡ ಈ ಮಹಿಳೆಯಿಂದ ಮುಂದೆ ಮೋಸ ಹೋಗಬೇಡಿ ಅಂತ ಮೋಸ ಹೋದ ಮಹಿಳೆಯರು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಹೇಮಾವತಿ ವಿರುದ್ಧ ನಗರ ಪೊಲೀಸ್ ಠಾಣೆ ಹಾಗೂ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಮಧ್ಯೆ ಹೇಮಾವತಿಗೆ ನಡು ರಸ್ತೆಯಲ್ಲೇ ಮಹಿಳೆಯರು ಜಡೆ ಹಿಡಿದು ಎಳೆದಾಡ್ತಾ ಇರೋ ದೃಶ್ಯ ಭಾರೀ ವೈರಲ್ ಆಗಿದೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.